906ನೆಯ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಜರುಗಿತು. ಇಂದು ಬೆಳಗ್ಗೆ ಸುಮಾರು 11 ಗಂಟೆಗೆ ನಗರೇಶ್ವರ ಶಾಲೆಯಿಂದ ನಮ್ಮ ಮೆರವಣಿಗೆ ಸ್ಟಾರ್ಟ್ ಆಯಿತು. ಆ ಮೆರವಣಿಗೆಯಲ್ಲಿ ಗುಲ್ಬರ್ಗ ಜಿಲ್ಲಾಧಿಕಾರಿಗಳು, SP ಸಾಹೇಬರು, ಕಮಿಷನರ್ ಸಾಹೇಬರು ಮತ್ತು MLAಗಳಾದಂಥ ಬಸವರಾಜ್ ಮತ್ತಿಮೂಡ್ ಸಾಹೇಬರು, MLCಗಳಾದಂಥ ನಮ್ಮ ಸ್ಟೇಟ್ ಅಧ್ಯಕ್ಷರಾದಂಥ ತಿಪ್ಪಣ್ಣಪ್ಪ ಕಮಕನೂರು ಸಾಹೇಬರು ಹಾಗೂ ಹಿಂದುಳಿದ ವರ್ಗಗಳ ಸ್ಟೇಟ್ ಅಧ್ಯಕ್ಷರು, ರಾಜ್ಯ ಅಧ್ಯಕ್ಷರಾದಂಥ BK Mohan Kumar ಸಾಹೇಬರು ಹಾಗೂ ನಮ್ಮ ಸಮಾಜದ ಗುರುಗಳಾದಂಥ ಶ್ರೀ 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 ಮಲ್ಲಣ್ಣ ಮಹಾಸ್ವಾಮಿಗಳು ತನಸನಹಳ್ಳಿ ಮತ್ತು ಹಾಗೂ ನನ್ನ ಎಲ್ಲ ಮತ್ತು ಮಾಜಿ ಮಂತ್ರಿಗಳು ಆದಂಥ ಸನ್ಮಾನ್ಯ ಶ್ರೀ ಮಾಲಿಕಯ್ಯ ಗುತ್ತೇದಾರ್ ಸಾಹೇಬರು, ನೀಲ್ಕಂಠ ಮುಳುವೆ ಸಾಹೇಬರು ಮತ್ತು ಅವ್ವಣ್ಣ ಮ್ಯಾಕೇರಿಯವರು, ಬಸವರಾಜ್ ಬೂದಿಯಾಳ್ ಅವರು, ಬಸವರಾಜ್ ಹರವಾಳ್ ಅವರು ಇನ್ನಿತರ ಎಲ್ಲ ನನ್ನ ಸಮಾಜದ ಎಲ್ಲ ಹಿರಿಯರು, ನಾಯಕರು ಸೇರಿದರು. ಮತ್ತು ಅಲ್ಲಿ ಅದು ಉದ್ಘಾಟನೆಗಾಗಿ ಆಗಮಿಸಿದಂಥ ಮತ್ತೊಮ್ಮೆ ನಮ್ಮ ದಕ್ಷಿಣ ಮತಕ್ಷೇತ್ರದ ಶಾಸಕರಾದಂಥ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು ಉದ್ಘಾಟನೆ ಮಾಡಿದ್ರು. ಹಾಗೂ ಎಲ್ಲರೂ ಸೇರಿ ಉದ್ಘಾಟನೆ ಮಾಡಿದ ನಂತರ ನಮ್ಮ ಸಮಾಜದ ಎಲ್ಲ ಕಡೆಯಿಂದ ಬೀದರ್, ಯಾದಗಿರಿ ಎಲ್ಲ ತಾಲೂಕುಗಳಿಂದ ಬಂದಂಥ ಸಮಾಜ ಸಹಸ್ರಾರು ಸಹಸ್ರಾರು ಜನರು ಈ ಜಯಂತ್ಯೋತ್ಸವಕ್ಕೆ ಪಾಲ್ಗೊಂಡಿದ್ದರು. ಆ ಜಯಂತಿ ವಿಶೇಷವೇನೆಂದರೆ ಈ ಜಯಂತಿದು ಪ್ರತಿ ವರ್ಷದಂತೆ ಜಯಂತಿ ಆಚರಿಸ್ತಾ ಇದ್ದೀವಿ. ಈ ಜಯಂತಿಯಲ್ಲಿ ನಾವು ಪ್ರಥಮವಾಗಿ ಕರ್ನಾಟಕ ರಾಜ್ಯದಲ್ಲಿಯೇ ಒಂದು ಹೆಲಿಕಾಪ್ಟರ್ ಮುಖಾಂತರ ಆಕಾಶದಿಂದ ಹೂಗುಚ್ಛವನ್ನು ಅಂಬಿಗರ ಚೌಡ, ಬೃಹತ್ವಾದಂಥ ಅಂಬಿಗರ ಚೌಡಯ್ಯನವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು. ಹಾಗೂ ಆಂಧ್ರ ಪ್ರದೇಶ್, ಮಹಾರಾಷ್ಟ್ರದಿಂದ ಹಾಗೂ ಚನ್ನಪಟ್ಟಣದಿಂದ ಗೊಂಬೆಗಳು, ಆಂಧ್ರ ಪ್ರದೇಶದಿಂದ ವಿವಿಧ ಕಲಾ ಸಂಸ್ಕೃತಿ ಆಟಗಳು ಹಾಗೂ ನಾಸಿಕ್ ಡೋಲ್ ಪುಣೆಯಿಂದ ಮತ್ತು ಇಲ್ಲಿ ಗುಲ್ಬರ್ಗದಿಂದ ಡೊಳ್ಳು ಕುಣಿತ ಮತ್ತು ಒಂಟೆ, ಕುದುರೆ ಹಾಗೂ ಇನ್ನಿತರ ಕಲಾ ಸಂಸ್ಕೃತಿ ಕಾರ್ಯಕ್ರಮ, ಕಲಾ ತಂಡಗಳೆಲ್ಲ ಭಾಗವಹಿಸಿದವು. ಡೊಳ್ಳು ಆಯಿತು. ಪ್ರತಿಯೊಂದು ಸುಮಾರು ಒಂದು ಕಿಲೋಮೀಟರ್ವರೆಗೂ ಕಲಾ ತಂಡಗಳು ಭಾಗವಹಿಸಿದವು. ಮತ್ತು ವಿಶೇಷವಾದಂಥ ಕಾರ್ಯಕ್ರಮ ಈ ಜಯಂತ್ಯೋತ್ಸವಕ್ಕೆ ನನ್ನ ಸಮಾಜದ ನನ್ನ ಕುಲ ಬಾಂಧವರು ಎಲ್ಲರೂ ಪ್ರತಿಯೊಬ್ಬರು ಸುಮಾರು ಸಾವಿರಾರು ಜನರು ಸೇರಿ ಇದೊಂದು ಅತ್ಯಂತ ಅತ್ಯಂತ ಯಶಸ್ವಿಗೊಳಿಸಿದರು. ಈ ಜಯಂತಿಯನ್ನು ನಾವು ನಗರೇಶ್ವರದಿಂದ ಸೂಪರ್ ಮಾರ್ಕೆಟ್ ಮಾರ್ಗವಾಗಿ ಚೌಕದಿಂದ super market, tehsil office, Jagat circle, Jagat ಸರ್ಕಲಲ್ಲಿ ಅಲ್ಲಿ ಕೂಡ ಶ್ರೀಮಾನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಮತ್ತು ಜಗಜ್ಯೋತಿ ಬಸವೇಶ್ವರವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ, ತದನಂತರ ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ. ನಮ್ಮ ಈ ಸಲ ವಿಶೇಷ ಅಂತಂದರೆ 100 ಬೈ 100 ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಸ್ಥಾಪನೆಯಾಗಿ ರಾಜ್ಯ ಸರ್ಕಾರದಿಂದ ಕ್ಯಾಬಿನೆಟಲ್ಲಿ ಅಪ್ರೂವ್ ಆದಂಥ 100 ಬೈ 100 ಜಾಗವನ್ನು ಗುದ್ದಲಿ ಪೂಜೆ ಮಾಡಲಾಯಿತು. ಸನ್ಮಾನ್ಯ ಶ್ರೀ MLC ಆದ ತಿಪ್ಪಣ್ಣಪ್ಪ ಕಮಕನೂರ ಕೈಯಿಂದ ಗುದ್ದಲಿ ಪೂಜೆ ಮಾಡಿ ಮತ್ತು ತದನಂತರ ನಾವೆಲ್ಲರೂ ಪ್ರತಿ ವರ್ಷದಂತೆ SM Pandit ರಂಗಮಂದಿರದಲ್ಲಿ ಸೇರಿದ್ವಿ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ BG Patil ಸಾಹೇಬರು, ಶಾಸಕರಾದಂಥ BG Patil ಸಾಹೇಬರು, ಶಶೀಲ್ ನಮೋಶಿ ಸಾಹೇಬರು, ಅಲ್ಲಮ ಪ್ರಭು ಪಾಟೀಲ್ ಸಾಹೇಬರು, GD ಅಧ್ಯಕ್ಷರಾದಂಥ ಮಜರ್ ಆಲಂ ಖಾನ್ ಅವರು ಮತ್ತು ಜೆಸ್ಕಾಂ ಅಧ್ಯಕ್ಷರಾದಂಥ ಪ್ರವೀಣ್ ಪಾಟೀಲ್ ಅವರು, NEKSRTC ಅಧ್ಯಕ್ಷರಾದಂಥ ಅರುಣ್ ಗೌಡರು ಮತ್ತು ಇದಕ್ಕೆ ಸಾನ್ನಿಧ್ಯವನ್ನು ಸನ್ಮಾನ್ಯ ಶ್ರೀ ಶ್ರೀ ಶಾಂತ ಮಹಾಂತ ಶಿವಾಚಾರ್ಯರು ಶ್ರೀಶೈಲ್ ಮಠ್, ನಮ್ಮ ತೊನಸಳ್ಳಿ ಮಹಾಸ್ವಾಮಿಗಳು ಮಲ್ಲಣ್ಣಪ್ಪ ಮುತ್ತೇನವರು ವಹಿಸಿದರು. ಹಾಗೂ BK Mohan Kumar ಸಾಹೇಬರು ಇದ್ದರು, MLCಗಳಾದಂಥ ತಿಪ್ಪಣ್ಣಪ್ಪ ಕಮಕನೂರ್ ಸಾಹೇಬರು ಇದ್ದರು ಮತ್ತು ಈ ಪ್ರಥಮ ಪ್ರಜೆಗಳಾದಂಥ ವರ್ಷಾ ರಾಜ್ವಿ ಜಾನೆ ಅವರಿದ್ದರು, ಉಪಮೇಯರ್ ಅವರು ಲಾಕೆ ಮೇಡಮ್ ಅವರಿದ್ದರು ಹಾಗೂ ನಮ್ಮ ಇನಾಮದಾರ್ ಮೇಡಮ್ ಅವರಿದ್ದರು
ಕೈ ದೂರ. ರಾಯಪ್ಪ ಹುಣಸಿ ಸರ್.
ಮತ್ತು ಹಾಗೆ ಲಚ್ಚಪ್ಪ ಜಮಾದಾರ್ ಸಾಹೇಬರಿದ್ದರು, ಬೂದಿಯಾಳ್ ಅವರಿದ್ದರು, ರಮೇಶ್ ನಾಟಿಕರ್ ಅವರಿದ್ದರು, ರಾಯಪ್ಪ ಹುಣಸಗಿ ಇದ್ದರು, ADC ಸಾಹೇಬರಾದಂಥ ರಾಯಪ್ಪ ಹುಣಸಗಿ ಸಾಹೇಬರು ಕೂಡ ಇದ್ದರು, ಶಿವಾನಂದ ಹೊನಗುಂಟಿ ಅವರಿದ್ದರು, ಸಂದೇಶ್ ಕಮ್ಮಕ್ನವರು ಇದ್ದರು.
ಹೊಸ ಬೇಡ.
ಮತ್ತು ಇದು ಎಲ್ಲ ಕಾರ್ಯಕ್ರಮ ಇದು ಆಯೋಜನೆ ಮಾಡಿದಂಥ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ಜಗದೀಶ್ವರಿ ಮೇಡಮ್ ಅವರು ಉಪಸ್ಥಿತಿದ್ದರು. ಮತ್ತು ಸರ್ವರು ನನ್ನ ಸಮಾಜ ಎಲ್ಲ ಅಂಬಿಗರ ಚೌಡಯ್ಯನವರ ಅನುಯಾಯಿಗಳು, ಯುವಕರು, ಅಕ್ಕ ತಂಗಿಯಂದಿರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಮತ್ತು ಇನ್ನೊಂದು ವಿಶೇಷ ಏನಂದರೆ ಎಲ್ಲ ಮಾಧ್ಯಮ ಮಿತ್ರರು, ಪೊಲೀಸ್ ಡಿಪಾರ್ಟ್ಮೆಂಟ್ದವರು ಅಚ್ಚುಕಟ್ಟಾಗಿ ನಮ್ಮನ್ನು ನಿರ್ವಹಣೆ, ಟ್ರಾಫಿಕ್ ಪೊಲೀಸರು ಇರ್ಬೋದು, ಎಲ್ಲರೂ ಭಾಳ ಚೆನ್ನಾಗಿ ನಮ್ಮನ್ನು ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಹಕರಿಸಿದ್ದಾರೆ. ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಮತ್ತು ಈ ಸಲ ವಿಶೇಷ ಏನಪ್ಪ ಅಂತಂದರೆ, ತಾವೆಲ್ಲ ಇಷ್ಟು 12, 10, 11 ಗಂಟೆ ಸ್ಟಾರ್ಟ್ ಆದಂಥ ಕಾರ್ಯಕ್ರಮ ಈಗ 6 ಗಂಟೆವರೆಗೆ ಮುಗೀತು. ಯಾರು ತಾಯಿ ಅಕ್ಕ ತಂಗಿಯಂದಿರು ಎಲ್ಲಿ ಹೋಗಲಾರದೆ ಕಾರ್ಯಕ್ರಮ. ಮತ್ತು ಇದು ಇನ್ನೊಂದು ವಿಶೇಷ ಅಂದರೆ ನಮ್ಮ ಈ ಸಲ ಉಪನ್ಯಾಸಕರಾದಂಥ SP Pote ಸಾಹೇಬರು ಭಾಳ ಒಳ್ಳೆಯ ರೀತಿಯಲ್ಲಿ ಅಂಬಿಗರ ಚೌಡಯ್ಯನ ಬಗ್ಗೆ ಅಧ್ಯಯನ ಮಾಡಿ ಅವ್ರ ಬಗ್ಗೆ ವಚನಗಳು ಹೇಳಿದರು. ಮತ್ತು ಬಳ್ಳಾರಿಯಿಂದ ಬಸವರಾಜ್ ಅಂತೇಳಿ ಅವರು ನೃತ್ಯ ಮಾಡಿದರು. ಹೀಗಾಗಿ ಈ ಕಾರ್ಯಕ್ರಮ ಹಿಸ್ಟಾರಿಕಲ್ ಅಂದರೆ ಐತಿಹಾಸಿಕ ಕಾರ್ಯಕ್ರಮ ಇದು. ಇಂದಿನ ಕಾರ್ಯಕ್ರಮ ತಾವು ಇಡೀ ಗುಲ್ಬರ್ಗ ಜನರು ಎಲ್ಲರೂ ನೋಡಿ ಈ ಕಾರ್ಯಕ್ರಮಗಳು ನೋಡಿ ತಾವೆಲ್ಲ ಸಂತೋಷಪಟ್ಟಿದ್ದೀರಿ, ತಾವೆಲ್ಲ ಆಶೀರ್ವದಿಸ್ತೀರಿ. ತಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತೀನಿ. ನನ್ನ ಹೆಸರು ಜಯಪ್ರಕಾಶ್ ಟಿ ಕಮಕನೂರ್, ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷ.